ಸನ್ರೈಸ್ ಆಗುವಾಗ ಏಳಬೇಕು, ಸನ್ಸೆಟ್ ಆದ ನಂತರ ಬೇಗ ಮಲ್ಕೊಳ್ಬೇಕು. ಅದು ನಾವು ನೇಚರಿಗೆ ಹತ್ತಿರ ಇದ್ದಾಗೆ. ನಿಮಗೆ ದಿನ ಇಡೀ ಆಲಸ್ಯ ಇರುತ್ತೆ, ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಒಂದು ಅರ್ಧ ಗಂಟೆ ಮಾಡಿದರೂ ಕೂಡ ನಿಮ್ಮ ಇಡೀ ದಿನಚರಿ ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ತುಂಬ ಹೆಲ್ದಿಯಾಗಿರ್ತೀರಿ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಹ್ಯಾಬಿಟ್ ಯಾವ ಥರ ಚೇಂಜ್ ಆಗಿದೆ, ನೀವು ಮಕ್ಕಳನ್ನ ನೋಡಿರ್ಬೋದು, ದೊಡ್ಡೋರಾಗಿರ್ಬೋದು, ಹಿಂದೆ ಹೇಗಿತ್ತೋ ಆ ಥರ ಇವಾಗ ಮಾಡ್ತಾ ಇಲ್ಲ. ಅದಕ್ಕೆ ನಿಮಗೆ ದಿನ ಇಡೀ ಆಲಸ್ಯ ಇರುತ್ತೆ, ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಯಾಕೆಂದರೆ ಸನ್ರೈಸ್ ಆಗುವಾಗ ಏಳಬೇಕು, ಸನ್ಸೆಟ್ ಆದ ನಂತರ ಬೇಗ ಮಲ್ಕೊಳ್ಬೇಕು. ಸೊ ಅದು ನಾವು ನೇಚರಿಗೆ ಹತ್ತಿರ ಇದ್ದಾಗೆ. ಸೊ ಅದು ಬಿಟ್ಟು ನಾವೀಗ ಎಂಟು ಗಂಟೆ ಒಂಬತ್ತು ಗಂಟೆಗೆ ಏಳೋದು, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಏಳೋದು, ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ನಮಗೆ ಇಡೀ ದಿನ ಆಲಸ್ಯ ಇರುತ್ತೆ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಆಮೇಲೆ ನಿಮ್ಮ ವೆಯ್ಟ್ ಗೇಯ್ನ್ ಆಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕು. ಬೆಳಿಗ್ಗೆ ಬೇಗ ಎದ್ದ ನಂತರ ನೀವು ಮೊದಲೇ ಬೆಡ್ ಕಾಫಿ ಆ ಥರ ಎಲ್ಲ ಮಾಡ್ಕೋಬಾರ್ದು. ಕ್ಲೀನಾಗಿ ನೀವು ಮುಖ ಕೈಕಾಲು ತೊಳೆದು ತಣ್ಣೀರನ್ನು ಕುಡಿಬೇಕು. ಅದನ್ನು ಒಂದು ಅರ್ಧ ಲೀಟ್ರ್ವರೆಗೆ ಕುಡಿದ್ರೆ, ಸೊ ಬೆಳಗ್ಗೆ ಒಂದು ಸಲ ನೀವು ಬಾಡಿ ಕ್ಲೆನ್ಸ್ ಮಾಡಿಕೊಂಡು ಹೊರಗಡೆ ಒಂದು ಒಳ್ಳೆ ಗಾಳಿಗೆ ಅಥವಾ ನಿಮ್ಮ ಮನೆಯಲ್ಲೇ ಒಂದು ಕರೆಕ್ಟಾಗಿರೋ ಒಂದು ಜಾಗದಲ್ಲಿ ಎಕ್ಸಸೈಸ್ ಮಾಡಬೇಕು. ಯೋಗಾಭ್ಯಾಸ, ಪ್ರಾಣಾಯಾಮ, ಮುದ್ರಾಗಳ ಕಾಂಬಿನೇಷನ್ನು, ಧ್ಯಾನ, ಇದನ್ನೆಲ್ಲ ಒಂದು ಅರ್ಧ ಗಂಟೆ ಮಾಡಿದರೂ ಕೂಡ ನಿಮ್ಮ ಇಡೀ ದಿನಚರಿ ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ತುಂಬ ಹೆಲ್ದಿಯಾಗಿರ್ತೀರಿ. ಆಮೇಲೆ ನಿಮಗೆ ಬೇರೆ ಕಾಯಿಲೆಗಳು ಬಾರದಂತೆ ಇದು ತಡೆಗಟ್ತಾ ಹೋಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗುತ್ತೆ.